Hi friends, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಮಗಳಿಗೆ ಮುಡಿ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ, ಮಂಡೆ ಕೊಡೋದಕ್ಕೆ. ಸೊ ಇವಾಗ ಟೈಮ್ ಬಂದು ಎಷ್ಟಾಗಿದೆ? ಟೈಮ್ ಬಂದು 10 o'clock ಆಗಿದೆ. ಇವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗಿ ಹಾಗೆ ನಮ್ಮ ಐದ ನಮ್ಮ ಅತ್ತೆ ಎಲ್ಲರನ್ನೂ ಕರ್ಕೊಂಡು ಇವಾಗ ಹಂಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ. ಅವಳು ಇವಾಗ ಹೆಂಗೂ ಮುಡಿ ತಗ್ಸ್ತೀವಿ ಅಂದ್ಬಿಟ್ಟು ಇವಾಗ ಚೆನ್ನಾಗಿ ಹೊಸ ಡ್ರೆಸ್ ಹಾಕಿ ಈಗಲೇ ರೆಡಿ ಮಾಡಿದ್ದೀವಿ. ಸೊ ನೋಡಿ ಹೆಂಗೆ ಕಾಣ್ತಾಳೆ ಅಂತ. ತಿರ್ಗಿ ಕಡೆ ಚಿನ್ನಮ್ಮ, ಹಾಯ್ ಚಿನ್ನಮ್ಮ, ಇಲ್ಲಿ ಕತೆ ಚಿನ್ನಮ್ಮ ಒಬ್ಳೆ ಬಾಯ್.
ಅದು ಹೈಟ್ ಐತಲ್ಲ, ಏನಾಗಲ್ಲ ಬಾ, ಏನಾಗಲ್ಲ ಬಾ.
ಅಲ್ಲಿ ಕಾಲಿಡಕ್ಕಾಗ್ತಿಲ್ಲ, ಭಯ ಬೀಳ್ತೀನಿ ಅಂತ.
ಭಯ.
ಹೆಂಗೆ ಕಾಣ್ತಿದ್ದಾಳೆ ಚಿನ್ನಮ್ಮ? ಕ್ಯೂಟಾಗಿ ಕಾಣ್ತಿದ್ದಾಳಲ್ಲ? ಕಮೆಂಟ್ ಮಾಡಿ ಚೆನ್ನಾಗಿ ಕಾಣ್ತಿದ್ದಾಳ ಹೆಂಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಅವಳಿಗೆ ಆ ಸ್ಲಿಪ್ಪರ್ ಹಾಕೊಂಡು ನಡೆಯೋದಕ್ಕೆ ಆಗ್ತಾಯಿಲ್ಲ, ಅದು ಕಂಫರ್ಟಬಲ್ ಇಲ್ಲ ಅವಳಿಗೆ. ಸ್ವಲ್ಪ ಹೀಲ್ಸ್ ಇದೆಯಲ್ಲ ಅದಕ್ಕೆ. ಇವಾಗ ಅದು ತೆಗ್ದ್ಬಿಡ್ಬೇಕು, ಅವಳು ತೆಗಿಯೋವರೆಗೂ ಸಮಾಧಾನ ಆಗಲ್ಲ. ನಾನು ಒಂದೆರಡು ಫೋಟೋಸ್ ಎಲ್ಲ ತೊಗೊಂಬಿಡೋಣ, ಹೆಂಗೂ ಚೆನ್ನಾಗಿ ರೆಡಿ ಆಗಿದ್ದಾಳಲ್ಲ ಅಂತ ಹಾಕಿದೆ. ಅಂದರೆ ಇವಾಗ ಮುಡಿ ಕೊಟ್ಬಿಡ್ತೀವಲ್ಲ, ಮುಡಿ ಕೊಟ್ಮೇಲೆ ಕೂದಲಿರಲ್ಲ, ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೆ ಈಗಲೇ ರೆಡಿ ಮಾಡಿಬಿಟ್ಟು ಫೋಟೋಸ್ ಎಲ್ಲ ತೆಗ್ದೆ ಒಂದೆರಡು.
ತಿರ್ಗಿ ಕಡೆ, ತಿರ್ಗಮ್ಮ ಈ ಕಡೆ. ಡ್ರೆಸ್ ತೋರ್ಸು, ಹೊಸ ಡ್ರೆಸ್ ನಿಂದು. ಹೊಸ ಡ್ರೆಸ್ ಇಕ್ಕೊಂಬಿಟ್ಟಿದ್ಯಾ? ಸೂಪರಾಗಿ ಕಾಣ್ತಿದ್ಯಾ. ಅಣ್ಣನೂ ಅಷ್ಟೇ, ಅಣ್ಣ ಮುನ್ಸ್ಕೊಂಬಿಟ್ಟವನೆ. ಯಾಕೋ ಯಾಕಪ್ಪ? ಹಾ ಯಾಕೋ ಏನ್ ಮಾಡ್ತಾ ಇದ್ದೆ? ಏನಕ್ಕೆ ಸ್ಕೆಚ್ ಪೆನ್? ಇವಾಗ ಸ್ಕೂಲ್ಗೆ ಹೋಗಲ್ಲ, ದೇವಸ್ಥಾನಕ್ಕೆ ಹೋಗೋದು ಬಾ. ಸ್ಕೂಲ್ಗೆ ಹೋಗ್ಬೇಕು ತಗೊಂಡೋಗೋದು ಅದೆಲ್ಲ ಇವಾಗ ಏನಕ್ಕೆ ದೇವಸ್ಥಾನಕ್ಕೆ? ಮತ್ತೆ ಬ್ಯಾಗಲ್ಲಿ ಸ್ಕೆಚ್ ಪೆನ್ ಎಲ್ಲ ತಗೊಂಡೋಗ್ಬಾರ್ದು. ಕ್ರಯನ್ಸ್ ಎಲ್ಲ ತಗೊಂಡಿಲ್ವಾ ನೀನು? ಎಲ್ಲದನ್ನು ತಗೊಂಡೋಗಿ ಕಳ್ದಾಕೊಂಬರ್ತೀಯ, ಎಲ್ಲ ಹಾಳು ಮಾಡ್ಕತ್ತೀಯ. ಏನಕ್ಕೆಲ್ಲ ಕಳ್ದಾಕೊಳ್ಳೋದು? ಎಷ್ಟು ಕೊಡ್ಸೋದು ಹೇಳು? ಬರ್ರಿ ಆಯ್ತು, ಇವಾಗ ಟೈಮ್ ಆಗ್ತದೆ, ಬಾ ಚಿನ್ನಮ್ಮ ಬೇಗ.
ಇನ್ನು ನನ್ನ ಮಗನೇ ನೋಡಿ, ನಾನಿಲ್ಲಿ ಟೈಮ್ ಆಯಿತು ಅಂತ ಅಂತಂದರೆ ಅವ್ನು ಸ್ಕೆಚ್ ಪೆನ್ ಬೇಕು ಅಂತ ಮುನ್ಸ್ಕೊಂಡು ಕೂತಿದ್ದಾನೆ ಇವಾಗ.
ಅಮ್ಮ ಜೇಜಿ ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು.
ಚಪ್ಪಿ ಹಾಕೊಂಡ್ ಬರ್ಬಾರ್ದು ಜೇಜಿ. ಹ್ಞೂ, ಕೊಡ್ತೀನಿ ಬಾ.
ಅವ್ನು ಮುಗೀತು. ಇನ್ನು ನನ್ನ ಮಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಅವ್ರ ಅಪ್ಪನ ಹತ್ರ ದುಡ್ಡು ನೋಡ್ಬಿಟ್ಟು ಕಾಸು ಕೊಡು ಅಂತ ಅಂದ್ಬಿಟ್ಟು. ಇಬ್ಬರು ಒಂದಲ್ಲ ಒಂದಕ್ಕೆ ಯಾವಾಗಲೂ ಹಠ ಮಾಡ್ತಾ ಇರೋದೆ. ಆ್ಯಂಡ್ ಈ ಫಿಶ್ ಟ್ಯಾಂಕು ರೀಸೆಂಟಾಗಿ ತಂದಿದ್ದು. ಅದು ನನ್ನ ಮಗ ಬೇರೆ ಮನೇಲೆಲ್ಲ ನೋಡಿ ಫಿಶ್ ಬೇಕು ಅಂತ ಅಂದಿದ್ದಕ್ಕೋಸ್ಕರ ಅವ್ರ ಅಪ್ಪ ತೊಗೊಂಬಂದಿಟ್ಟಿದ್ದಾರೆ. ಮಕ್ಕಳು ನೋಡ್ತಾ ಇರ್ತಾರೆ, ಆಟ ಆಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗ್ತಾ ಇದ್ದೀವಿ, ಅವರೆಲ್ಲ ರೆಡಿ ಆಗಿರ್ತಾರೆ. ಹಂಗೆ ಅವ್ರನ್ನೆಲ್ಲ ಕರ್ಕೊಂಡು ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು.
ಚಪ್ಪಲಿ ಯಾಕೆ ಕೈಯಲ್ಲಿ ಇಟ್ಕೊಂಡಿದ್ದಿ?
ಬಿಡಮ್ಮ ಚಪ್ಪಲಿ.
ತೆಗಿ ಚಪ್ಪಲಿ ಕೆಳಗಾಕು. ಇವಾಗ ನೋಡು. ಹಾಯ್ ಏನೋ, ಹಾಯ್ ಮಾಡು. ಹಾಯ್. ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಹೋಗ್ತಿದ್ದೀವಿ. ಅಲ್ಲಿಂದ ಜೇಜಿಗೆ ಹೋಗ್ತೀವಿ.
ಮತ್ತು ಹಾಗೆ ಪೂಜೆಗೆ ಹಣ್ಣು ಹೂವು ಎಲ್ಲ ತೊಗೋಬೇಕಿತ್ತಲ್ಲ, ಅದನ್ನು ಕೂಡ ಹಾಗೆ ಸರ್ಕಲಲ್ಲಿ ಅಲ್ಲೇ ನಿಲ್ಲಿಸ್ಬಿಟ್ಟು ತೊಗೊಂಡ್ವಿ. ಮತ್ತು ನಾನು ವ್ಲಾಗ್ಗೆ ಶೂಟ್ ಮಾಡ್ಕೋತಾ ಇದ್ನಲ್ಲ, ಅದನ್ನು ನೋಡ್ಬಿಟ್ಟು ಅವರು ಏನಕ್ಕೆ ಅದಕ್ಕೆ ನನಗೆ ಏನೋ ಫೋಟೋ ತೆಗಿತಾ ಇದ್ದೀರಾ, ಏನೋ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು ಅವರು. ನಾನು ಅವ್ರಿಗೆ ಗೊತ್ತಿಲ್ಲ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ತೋರಿಸ್ಬೇಡಿ ನಾನು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿಂದ ಹೊರಟೇ ಬಿಟ್ಟರು. ಇನ್ನು ಅಲ್ಲಿಂದ ಬಂದು ಸ್ವಲ್ಪ ಬಾಳೆಹಣ್ಣು ತೊಗೋಬೇಕಿತ್ತು, ಬಾಳೆಹಣ್ಣು ಕೂಡ ತೊಗೊಂಡು ಇವಾಗ ನಮ್ಮ ಅತ್ತೆ ಮನೆ ಹತ್ರ ಬಂದ್ವಿ. ಬಂದು ನೋಡಿದ್ರೆ ಅವ್ರು ಯಾರೂ ರೆಡಿನೇ ಆಗಿಲ್ಲ ಅಲ್ಲಿ. ನಾನು ಫುಲ್ ರೆಡಿ ಆಗಿಬಿಟ್ಟಿರ್ತಾರೆ ಅಂತ ಅಂದ್ಕೊಂಡು ಬಂದೆ.
ಅಲ್ಲೇ 11 ಗಂಟೆ ಆಯಿತು. ರೆಡಿ ಆಗೋದಲ್ವಾ, ಬೇಗ ಹೊರಡೋಣ.
ನೀರು ಅವರಿಬ್ರು ಸ್ನಾನ ಮಾಡ್ಕೊಂಡ್ರು. ನಾನು ತಿನ್ನೋನು.
12 ಗಂಟೆ ಮೇಲೆ ತಗ್ಸ್ಬಾರ್ದು ಮಂಡೇನ ಅಂತ. ಗೋ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇವತ್ತು ನಿಜ.
ಮತ್ತು ಪಕ್ಕದ ಮನೆ ಅಕ್ಕ ಎಲ್ಲ ಚಿನ್ನಮ್ಮನ ನೋಡ್ಬಿಟ್ಟು ಚೆನ್ನಾಗಿ ಕಾಣ್ತಿದ್ದಾಳೆ, ಡ್ರೆಸ್ ತುಂಬ ಚೆನ್ನಾಗಿ ಕಾಣ್ತಿದೆ ಅವಳಿಗೆ ಅಂತೆಲ್ಲ ಹೇಳ್ತಾಯಿದ್ರು, ಕ್ಯೂಟಾಗಿ ಕಾಣ್ತಿದ್ದಾಳೆ ಈ ಡ್ರೆಸ್ಸಲ್ಲಿ ಅಂತ ಅಂದ್ಬಿಟ್ಟು. ಮತ್ತು ನಮ್ಮ ಅತ್ತೆ ಎಲ್ಲ ಇನ್ನೂ ರೆಡಿನೇ ಆಗಿಲ್ಲ. ಇನ್ನು ನಮ್ಮ ಮೈದನ ಹೆಂಡ್ತಿ ಅವರು ರೆಡಿ ಆಗಿದ್ದಾರೆ, ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಇನ್ನು ನಮ್ಮ ಅತ್ತೆ ಒಬ್ಬರು ರೆಡಿ ಆಗಬೇಕು. ಸೊ ಇಲ್ಲೇ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆನೂ ಕೂಡ ರೆಡಿ ಆದರು. ಆ್ಯಂಡ್ ನಮ್ಮ ಮೈದ ಆಲ್ರೆಡಿ ರೆಡಿ ಆಗಿಬಿಟ್ಟು ಅವರು ಗ್ಯಾರೇಜ್ಗೆ ಹೋಗಿದ್ರಂತೆ. ಸೊ ಇವಾಗ ಅವರು ಬರ್ತಾರೆ. ಇವಾಗ ಬೇಗ ಹೊರಡಬೇಕು. ಎಷ್ಟೇ ಬೇಗ ಹೊರಡಬೇಕು ಅಂದ್ರೂ ಲೇಟ್ ಆಗೇ ಬಿಡುತ್ತೆ. ಆಲ್ಮೋಸ್ಟ್ ನಾನು ಸ್ವಲ್ಪ ಬೇಗನೆ ಹೋಗೋಣ, 12 ಗಂಟೆ ಮೇಲೆ ಮಂಡೆ ತಗ್ಸ್ಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ 12 ಗಂಟೆ ಒಳಗಡೆ ತಗ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಬಟ್ ಆದರೂ ಸ್ವಲ್ಪ ಲೇಟ್ ಆಗೇ ಹೋಯಿತು. ಏನು ಮಾಡೋದಕ್ಕಾಗಲ್ಲ, because ಮನೇಲಿ ಜನ ಜಾಸ್ತಿ ಇದ್ದಾಗ ಕೆಲಸನೂ ಹಂಗೆ ಇರುತ್ತೆ. ಸೊ ಅದಕ್ಕೆ ಅವರು ಕೂಡ ಕೆಲಸ ಎಲ್ಲ ಮುಗಿಸಿ ರೆಡಿ ಆಗಬೇಕಲ್ಲ, ಸ್ವಲ್ಪ ಲೇಟ್ ಆಗಿಬಿಟ್ಟಿರುತ್ತೆ.
ಮೊಬೈಲ್ ಇಟ್ಕೊಂಡ್ಬಿಟ್ಟು ಯೂಟ್ಯೂಬಲ್ಲಿ ಹಾಕಿ ನಾನು ಜೂಮ್ ಮಾಡ್ಕೊಂಡು ನೋಡೋದು ಯಾವಾಗೂನು.
ಎಲ್ಲ ಐತ್ ನಾಟಿ ಕೋಳಿ.
ಅಲ್ಲೈತ್ ನೋಡಲ್ಲಿ ಕೆಳಗಡೆ ನಾಟಿ ಕೋಳಿನ ತೋರ್ಸು ಲಕ್ಷ್ಮಿಗೆ.
ಎಲ್ಲಿ?
ದಯವಿಟ್ಟು ನಾನು ಚೆನ್ನಾಗಿಲ್ಲ ವಿಡಿಯೋ ಮಾಡ್ಬೇಡ, ನಾನು ರೆಡಿ ಆಗ್ಬರ್ತೀನಿ, ಅವಾಗ ವಿಡಿಯೋ ಮಾಡು.
ಏನಕ್ಕೆ ಹಿಡ್ಕೊಂಬಂದಿರೋದು?
ಹಾ.
ಏನಕ್ಕೆ?
ನಾನು ವಿಡಿಯೋ ಮಾಡ್ಬೇಕಾದ್ರೆ 7:30ಗೆ ಬಾ, ಸೋಮವಾರ ನಾಳೆ ಚೆನ್ನಾಗಿ
ಕೊಯ್ಯಕ್ಕೆ.
ಓಹ್ ಓಹ್,
ರೆಡಿ ಆಗಿರ್ತೀನಿ.
ಕೊಯ್ಯಕ್ಕೆ.
ಜಮ್ನಾಂಟಿಗೆ ಮಾಡಲ್ಲ.
ಜಮ್ನಂಟಿ ನೋಡ್ರಿ, ಏನದು?
ಎರಡ್ ಕೈ ಕವರ್ ಹಾಕ ಬಣ್ಣ ಹಾಕಂತ ಇರೋದು.
ಬಂದಿದ್ದೆ.
ಓಹ್, ಕಲರ್ ಹಾಕತ್ತಾ ಇರೋದು.
ಯಾವ ದೇವಸ್ಥಾನಕ್ಕೆ ಬಂದಿದ್ದೆ?
ಆದ್ರೆ ಒಲ್ಲಿ.
ಅಲ್ಲಲ್ಲಿ.
ಏನಕ್ಕೆ ತಂದಿರೋದು ಕೋಳಿ?
ಕೊಯ್ಯಕ್ಕೆ.
ಮನೆಗ ಸಾಂಬಾರ್ಗ?
ರಸಂ ಮಾಡಕ್ಕೆ.
ಏ ಹೇಳ್ರಿ.
ಹ್ಞೂ, ಸಾಂಬಾರ್ ಮಾಡಕ್ಕೆ.
ಚಿಕನ್ ರಸಂ ಗೊತ್ತಿಲ್ವಾ ನಿಂಗೆ? ನಾಟಿ ಕೋಳಿ ರಸಂ ಗೊತ್ತಿಲ್ವಾ? ಮತ್ತೆ ಈಗ ಇನ್ನೇನು ಎಲ್ಲ ಮಾಡಿ ಮಾಡಿ ಹಾಕ್ತೀಯಾ
ನಾನು
ನಾಟಿ ಕೋಳಿ.
ಯೂಟ್ಯೂಬ್ಗೆ?
ಯಾವತ್ತೂ ನಾಟಿ ಕೋಳಿ ರಸಂ ಮಾಡಿಲ್ಲ. ರಸಂ ಯಾವ್ದು ಮಾಡ್ತಾರೆ? ಕೋಳಿಲ್
ನಾನು ಹಿಂಗಿದ್ದಾಗ ಮಾಡ್ಬೇಡ ನೀನು.
ಇದನ್ನ ಹಾಕ್ತೀನಿ, ಹಿಂಗೆಲ್ಲ ಹೇಳ್ತವ್ರೆ ಅಂತ.
ಅಯ್ಯೋ ದಯವಿಟ್ಟು ಅವೆಲ್ಲ ಹಾಕ್ಬೇಡ, ಎಲ್ಲ ನೋಡ್ತಾರೆ.
ಚೆನ್ನಾಗಿ ರೆಡಿ ಆದಾಗ ಹಾಕ್ಬೇಕು ಅಂತ.
ಇನ್ನು ಹಾಗೆ ಪಕ್ಕದ ಮನೆ ಅಕ್ಕ ಅಣ್ಣನೂ ಕೂಡ ಮಾತಾಡಿಸ್ತಾ ಇದ್ರು. ಅವರು ಸಂಡೇನೇ ಫ್ರೀ ಇರ್ತಾರಲ್ಲ, ಸೊ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಕೆಲಸ ಮಾಡುವಾಗ ಬಂದು ವೀಡಿಯೋ ಮಾಡ್ಕೋತೀಯ, ಚೆನ್ನಾಗಿಲ್ಲ ಮಾಡಬೇಡ ಅಂತೆಲ್ಲ ಹೇಳ್ತಾಯಿದ್ರು ನನಗೆ. ಅದಕ್ಕೆ ನಾನು ಏನಾಗಲ್ಲ ಅಕ್ಕ, ನ್ಯಾಚುರಲ್ ಆಗಿ ಚೆನ್ನಾಗಿ ಕಾಣ್ತೀರಾ, ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಹಾಕಿದ್ದೀನಿ. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಹೊರಟ್ವಿ. ಇವಾಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ನನ್ನ ಮಗ ಮತ್ತು ನನ್ನ ಮಗಳು ಇಬ್ಬರು ಕೂಡ ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ರು ಬರೋ ಅಷ್ಟರಲ್ಲಿ. ನನ್ನ ಮಗ ಅಲ್ಲೇ ನಿಂತ್ಕೊಂಡು ತೂಗುಡಿಸ್ತಿದ್ದಾನೆ ನೋಡಿ.
ಇವಾಗ ದೇವಸ್ಥಾನಕ್ಕೆ ಬಂದ್ವಿ ನೋಡಿ. ಇದು ದೇವಸ್ಥಾನ ಇವಾಗ ಹೊಸ್ದಾಗಿ ಕಟ್ತಾ ಇರೋದು. ಇವಾಗ ಸದ್ಯಕ್ಕೆ ಹಿಂದೆ ಚಿಕ್ಕದಾಗಿ ಇದು ಗುಡಿ ಇದೆಯಲ್ಲ, ಅಲ್ಲೇ ಪೂಜೆ ಮಾಡಿಕೊಡ್ತಾರೆ. ಇನ್ನು ಮುಡಿ ಕೊಡೋದಕ್ಕೂ ಮೊದಲೇ ನಮ್ಮ ಐದ್ನವರು ಒಂದೆರಡು ಫೋಟೋಸ್ ತೆಗ್ದ್ಬಿಡೋಣ ಚಿನ್ನಮ್ಮನು ಅಂದ್ಬಿಟ್ಟು ಅಲ್ಲೇ ಫೋಟೋಸ್ ಎಲ್ಲ ತೆಗಿತಿದ್ದಾರೆ.
ಅಲ್ಲೈತಾ
ಇನ್ನು ಅವಳನ್ನ ನೋಡಿ ಕೋತಿನ ನೋಡ್ಬಿಟ್ಟು ಹೆಂಗೆ ಆಡ್ತಿದ್ದಾಳೆ ಅಂತ. ಇನ್ನು ಅಲ್ಲಿ ದೇವಸ್ಥಾನದ ಹತ್ರ ಅಂತೂ ತುಂಬ ಕೋತಿಗಳಿತ್ತು. ನನ್ಗೆ ಕೋತಿ ಅಂದ್ರೇ ಭಯ ಆಗೋಗ್ಬಿಡುತ್ತೆ. ಇನ್ನು ಇವಳಂತೂ ಹೆದರ್ಕೋತಾ ಇಲ್ಲ, ಚೆನ್ನಾಗಿ ನೋಡ್ಕೊಂಡು ಆಟ ಆಡ್ಕೊಂಡು ಫೋಟೋಸ್ ಎಲ್ಲ ತೆಗ್ಸ್ಕೊತಾ ಇದ್ಲು.
ಅದರಲ್ಲಿ
ಚಿನ್ನಮ್ಮ
ಗಾಡೀಲಿ ಇರುತ್ತಲ್ಲ.
ಕೋತಿ ನೋಡ್ ನಗ್ತಾಳೆ, ನೀನ್ ಹಂಗ ಆಡಿಸ್ತಿರೋದಕ್ಕೆ ನಗ್ತಿಲ್ಲ. ನೀನ್ ಆಡಿಸಿದ್ ಮಕ್ಕೆ ಆಡಿಸ್ತಿದ್ಯಾ?
ಆ್ಯಂಡ್ ಎಲ್ರೂ ಒಬ್ಬೊಬ್ಬರೇ ಚಿನ್ನಮ್ಮನ ಎತ್ಕೊಂಡು ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತೆಗ್ಸ್ಕೊಂಡು ಫೋಟೋಸ್ ಎಲ್ಲ ಕೂಡ ಚೆನ್ನಾಗಿ ಬಂತು. ಇನ್ನು ನನ್ನ ಮಗ ಮಾತ್ರ ಒಂದು ಫೋಟೋಗೂ ಬರಲಿಲ್ಲ, ಅವನಿನ್ನೂ ಮುನ್ಸ್ಕೊಂಡೇ ಇದ್ದಾನೆ.
ಚಿನ್ನಮ್ಮ ಕೋತಿ ಐತೆ ಕಣಿ.
ಇನ್ನು ಮುಡಿ ಕೊಡೋದಕ್ಕೂ ಮೊದಲು ಹಾಗೆ ಕೊಡ್ಸ್ಕೊಂಬರ್ಬಾರ್ದು, ಫಸ್ಟ್ ಹೋಗಿ ದೇವ್ರ ಹತ್ರ ಕೈ ಮುಗಿಸಿ ತೀರ್ಥ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಸೊ ನಾವು ತೀರ್ಥೆಲ್ಲ ಹಾಕ್ಸ್ಕೊಂಡು ಇವಾಗ ಮುಡಿ ಕೊಡ್ಸೋದಕ್ಕೆ ಬಂದ್ವಿ. ಆ ಮುಡಿ ತೆಗಿತಾ ಇರೋದು ತಾತ, ಸ್ವಲ್ಪ ಏಜಾಗಿ ಹೋಗ್ಬಿಟ್ಟಿದೆ ಅವ್ರಿಗೆ. ನನಗೆ ಭಯ, ಅವರು ರೇಸರಲ್ಲಿ ತೆಗಿತಾರಲ್ಲ, ಎಲ್ಲಿ ಕೈ ನಡುಗ್ತಾ ಇರುತ್ತೆ, ಹೆಂಗೆ ಇದು ಮಾಡ್ತಾರೆ ಅಂತ. ಅದರಲ್ಲೂ ನನ್ನ ಮಗಳಂತೂ ಸುಮ್ಮನೆ ಇರಲಿಲ್ಲ, ಫುಲ್ಲು ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನಾನು ಹೆಂಗೆ ಆಡ್ತಿದ್ದಾಳೆ ಗೊತ್ತಾ, ಹಿಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. 3-4 ಜನ ಹಿಡ್ಕೊಂಡಿದ್ದೀವಿ. ಫುಲ್ ಹಿಂಗೆ ಎದೊಳ್ತವಳೆ, ಇದು ಮಾಡ್ತಾವಳೆ ಹಿಂದಕ್ಕೆ. ನನಗೆ ಎಲ್ಲಿ ಕುಯ್ಕೊಂಬಿಡುತ್ತೋ ಇದಾಗುತ್ತೋ ಅಂತ ಭಯ. ಅದು ಬೇರೆ ಸ್ವಲ್ಪ ಅವ್ರಿಗೆ ಏಜ್ ಆಗಿದೆ, ಇವಳು ಹಿಂಗೆ ಆಡ್ತಾ ಇರೋದಕ್ಕೂ ಅದಕ್ಕೂ ಕೈ ಟಚ್ ಆಗಿಬಿಟ್ಟು ಏನಾದರೂ ಆದರೆ ಅಂತ. ಬಟ್ ಹಂಗೋ ಹಿಂಗೋ ಮಾಡಿ ಗಟ್ಟಿಯಾಗಿ ಹಿಡ್ಕೊಂಡು 3 ಜನ ಸೇರಿ ತಗ್ಸಿದ್ವಿ. ಬಟ್ ಸಿಕ್ಕಾಪಟ್ಟೆ ಹತ್ಬಿಟ್ಲು. ನನಗಂತೂ ಬೇಜಾರಾಗೋಯ್ತು. ಬಟ್ ಏನಂದರೆ ಅದು ದೇವ್ರ ಕೆಲಸ ಮಾಡಿಸ್ಲೇಬೇಕಿತ್ತು. ಸೊ ಎಲ್ಲ ಮಾಡಿಸ್ಕೊಂಡು ಮುಗಿಸ್ಕೊಂಡು ಹೊರಟ್ವಿ. ಬಟ್ ಅವಳು ತುಂಬ ಅಳ್ತಾ ಇದ್ಲು. ಅಳು ಬೇಗ ನಿಲ್ಲಿಸಲೇ ಇಲ್ಲ. ಎಷ್ಟೊತ್ತಾಯಿತು ಅವಳು ಸಮಾಧಾನ ಎಲ್ಲ ಆಗೋ ಅಷ್ಟರಲ್ಲಿ. ಮುಡಿ ತೆಗಿಯೋರ್ಗೆ ನಾವು ನಮ್ಮ ಕೈಯಲ್ಲಿ ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ದುಡ್ಡು, ಕಾಯಿ, ಬಾಳೆಹಣ್ಣು, ಮಡ್ಲಕ್ಕಿ, ಈ ಥರ ದವಸ ಧಾನ್ಯನೆಲ್ಲ ಕೊಡಬೇಕಾಗುತ್ತೆ. ಅದನ್ನೆಲ್ಲ ಕೊಟ್ಟು ಇವಾಗ ನಾವು ಬಿಸಿ ನೀರನ್ನ ಮನೆಯಲ್ಲೇ ಕ್ಯಾನ್ಗೆ ಹಾಕೊಂಡು ತೊಗೊಂಬಂದಿದ್ವಿ, ಇಲ್ಲಿ ಸಿಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಕ್ಲಿಪ್ ಹಾಕತ್ತವ್ರೆ.
ಇನ್ನು ಅಲ್ಲೇ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿದ್ವಿ. ಅವಳು ಫುಲ್ಲು ಅಳುನೇ ನಿಲ್ಲಿಸ್ಲಿಲ್ಲ. ಇವಾಗ ಸ್ವಲ್ಪ ಸಮಾಧಾನ ಆದ್ಲು ಡ್ರೆಸ್ ಎಲ್ಲ ಹಾಕಿದ್ಮೇಲೆ. ಆದರೂ ಯಾರ ಹತ್ರನೂ ಮುಟ್ಟಿಸ್ಕೊತಾ ಇರಲಿಲ್ಲ, ನನ್ನ ಹತ್ರನೇ ಬರಬೇಕು ಅಂತ ಹಠ ಮಾಡ್ತಾಯಿದ್ಲು. ಅವ್ರ ಅಪ್ಪ ಎತ್ಕೊಳ್ಳೋಕೆ ಹೋದ್ರೂ ಹೋಗ್ತಾ ಇರಲಿಲ್ಲ, ಅಳ್ತಾ ಇದ್ಲು ಸಿಕ್ಕಾಪಟ್ಟೆ.
ಹೋಗ ಬರ್ಬಾರ್ದಂತೆ.
ಬೇಡ ಬಾರೋ ರಾಂಗ್.
ಪಾಪಿ ಒಳಗಡೆ ಐತೆ.
ಇವಾಗ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡಿಸ್ಬೇಕು. ಆ್ಯಂಡ್ ಇವಾಗ ನಮ್ಮ ಅಂಜು ಮತ್ತು ರಮ್ಯಾ ಬರ್ತಿದ್ದಾರೆ. ಅಂದರೆ ನನ್ನ ಹಸ್ಬೆಂಡ್ ಇನ್ನೊಬ್ಬರು ತಮ್ಮ ಇದ್ದಾರಲ್ಲ, ನಮ್ಮ ಐದನ ಮತ್ತು ಅವ್ರ ಮಿಸ್ಸಸ್, ನಮ್ಮ ಚಿಕ್ಕತ್ತೆ ಎಲ್ಲ. ಸೊ ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀವಿ, ಅವ್ರು ಬಂದಮೇಲೆ ಒಟ್ಟಿಗೆನೇ ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು.
ಡ್ಯಾನ್ಸ್ ಮಾಡು. ಏನಕ್ಕೆ ಹಂಗ್ ನೋಡ್ತಾ ಇದ್ಯಾ?
ಇನ್ನು ಇವಾಗ ಜಸ್ಟ್ ಇವರೆಲ್ಲರೂ ಕೂಡ ಬಂದರು. ಇವಾಗ ಹೋಗಿ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ದೇವಸ್ಥಾನ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಸ್ವಲ್ಪ ಕ್ಯೂ ನಿಂತಿದೆ. ಆದ್ರೂ ಸಮಾಧಾನವಾಗಿ ಪೂಜೆ ಎಲ್ಲ ಆಯಿತು. ದೇವ್ರನ್ನೆಲ್ಲ ನೋಡಿಕೊಂಡು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಕೇಳ್ಕೊಂಡ ಆಂಜನೇಯ
ಇಬ್ರೇ. ನಾನು ಏನು ಕೇಳಲೇ ಇಲ್ಲ ಕಣ್ರಿ ದೇವ್ರ ಹತ್ರ.
ಹೇಳು, ಅಲ್ಲಿ ಹೋಗಿ ಹಿಂಗೆ ಹೋಗ್ಬೇಕಾರಲ್ಲಿ ದೊಡ್ಡದಾಗ್ತದೆ.
ಏನಂತ?
ಇನ್ನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನಾನು ದೇವ್ರ ಹತ್ರ ಏನೂ ಬೇಡ್ಕೊಳ್ಳೇ ಇಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಹೋಗಿ ಇವಾಗ ನೆಮ್ಮದಿಯಾಗಿ ಅಲ್ಲಿ ಕೇಳ್ಕೊಂಬಿಟ್ಟು ಹೋಗು ಏನೇನು ಬೇಕು ಅಂತ. ಅದಕ್ಕೆ ನಾನು ಹೇಳ್ದೆ, ನಾನು ಏನು ಕೇಳ್ಕೊಳ್ಳಲ್ಲ ದೇವ್ರ ಹತ್ರ, ಯಾಕೆ ಅಂತಂದರೆ ದೇವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ. ಅದಕ್ಕೆ ನಾನೇನು ಕೇಳಲ್ಲ ಅಂತ ಅಂದಿದ್ದಕ್ಕೆ ಹೌದಾ ಹಂಗೆ ಹಿಂಗೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ಇನ್ನು ಇವಾಗ ಎಲ್ಲರೂ ಕೂಡ ಹೊರಟ್ವಿ. ಹೊರಟು ಇವಾಗ ನಾವು ನಮ್ಮ ಅಂಜು ಮನೆಗೆ ಬಂದ್ವಿ. ಅಲ್ಲಿ ಹತ್ರ ಇರೋದು ದೇವಸ್ಥಾನದಿಂದ. ಪಾಪ ಅವ್ರು ಯಾವಾಗ್ಲೂ ಕರೆಯೋರು ಬನ್ನಿ ಅಂತ, ಬಟ್ ನಾವೇ ಬರೋದಕ್ಕಾಗ್ತಿರ್ಲಿಲ್ಲ, ಇವ್ರು ಯಾವಾಗಲೂ ಬ್ಯುಸಿ ಇರೋರು. ಬಟ್ ಇವಾಗ ಹೆಂಗೋ ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ, ಹತ್ರ ಇದೆ, ಮತ್ತು ಮಕ್ಳಿಗೂ ಕೂಡ ಸ್ಕೂಲ್ ರಜಾ ಇದೆ ಅಂತ ಅಂದ್ಬಿಟ್ಟು ಹಂಗೆ ಬಂದ್ವಿ. ಇನ್ನು ನನ್ನ ಮೈದ್ನ ಮತ್ತು ಇವ್ರ ಮಿಸ್ಸಸ್ ಯಾವುದು ಗುರುಪ್ರವೇಶ ಇದೆಯಂತೆ, ಫಂಕ್ಷನ್ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಓಡ್ತೀವಿ ಅಂದರೂ ಬಿಡ್ತಾ ಇಲ್ಲ ಇವರು.
ನಿನಗೆ ಏನೋ
ಯಾಕಂತೆ ಬಾ, ಹೋಗ್ಲಿ, ಏನ್ ಬೇಕು?
ಆಯ್ತು, ಏನೋ ಒಂದು ಕರ್ಕೊಂಡು ಹೋಗ್ಬಿಟ್ಟು ಬಿರಿಯಾನಿ ಕಬಾಬ್ ಇನ್ನೇನ್ ಮಾಡ್ಬೇಕಮ್ಮ?
ಕೇಕ್ ತಿಂತೀಯಾ? ನೋಡ್ತೀನಿ ಬಾ, ಆಯ್ತಾನೆ.
ಮಾಡ್ತೀನಿ ಹೋಗು. ಆಯ್ತು, ಮಾಡ್ತೀನಿ ಹೋಗು, ಹೋಗ್ಬಿಟ್ಟು ಹೋಗು.
ಅಟ್ ಫೈನಲಿ ಏನು ಡಿಸೈಡ್ ಆಯಿತು ಅಂತಂದರೆ, ಅವರಿಬ್ಬರೂ ಫಂಕ್ಷನ್ಗೆ ಹೋಗಿ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬನ್ನಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ ಡಿಸೈಡ್ ಮಾಡಿ ಅವರಿಬ್ಬರನ್ನ ಮಾತ್ರ ಕಳಿಸಿದ್ರು. ನಾವೆಲ್ಲ ಇಲ್ಲೇ ಉಳ್ಕೊಂಡ್ವಿ. ಅವರು ಕೂಡ ಬೇಜಾರು ಮಾಡ್ಕೋತಾರೆ, ಅಪರೂಪಕ್ಕೆ ಬರ್ತೀವಿ ಅಂದ್ಬಿಟ್ಟು. ಇನ್ನು ಅವರು ಅಡುಗೆ ಎಲ್ಲ ಮಾಡ್ತಿದ್ದಾರೆ, ನಾವೆಲ್ಲ ಕುತ್ಕೊಂಡು ಟಿವಿ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ, ಹಿಂಗೆ ತಿನ್ಕೊಂಡು ಮಾತಾಡಿಕೊಂಡು.
ಅವ್ನು ತಿನ್ನಲ್ಲ ಬಿಡ್ರಿ.
ನನ್ನ ಮಗನ ನೋಡಿ ಅವ್ರ ಅಜ್ಜಿಗೆ ನೈಲ್ ಪಾಲಿಶ್ ಹಾಕ್ತಾಯಿದ್ದೇನೆ. ಆ್ಯಂಡ್ ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಿ ನಾವೆಲ್ಲ ಹೊರಡೋ ಅಷ್ಟರಲ್ಲಿ 9 ಗಂಟೆನೇ ಆಗೋಯ್ತು. ಇನ್ನು ನಮ್ಮ ನಂದಿನಿಯವ್ರ ಫಂಕ್ಷನ್ಗೆ ಹೋಗಿದ್ರಲ್ಲ, ಅವ್ರು ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಇಲ್ಲಿ ಊಟ ಎಲ್ಲ ಮಾಡಿ ಹೊರಡೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಸೊ ಇವಾಗ ಎಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀವಿ. ಅವ್ರು ಹಂಗೂ ಬೆಳಗ್ಗೆ ಹೋಗಿ ಟೈಮ್ ಆಯಿತು ಅಂತ ಎಲ್ಲ ಹೇಳಿದ್ರು. ಬಟ್ ಬೆಳಗ್ಗೆ ನನ್ನ ಮಗನಿಗೆ ಸ್ಕೂಲ್ ಇತ್ತು, ಇಲ್ಲಿಂದ ಎದ್ದು ಹೋಗೋದಕ್ಕಾಗಲ್ಲ, ಟಯರ್ಡ್ ಆಗಿಬಿಡ್ತಾನೆ ಅಂದ್ಬಿಟ್ಟು ಸೊ ಇಲ್ಲ ಹೋಗಿ ಮಲ್ಕೋತೀವಿ, ಹೆಂಗೋ ಕಾರಲ್ಲಲ್ವಾ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ರಮ್ಯಾ ನಮ್ಮ ಮನೆಗೆ ಬಂದಾಗ ಒಂದ್ಸಲ ನನ್ನ ಮಗಳಿಗೆ ಮೆಹಂದಿ ಹಾಕಿದ್ರು. ಸೊ ಅದಕ್ಕೆ ಇವಾಗ ಪೆನ್ ಕೊಟ್ಬಿಟ್ಟು ಹೋಗಿ ಅವ್ರ ಹತ್ರ ಕೈ ಕೊಟ್ಬಿಟ್ಟು ಡಿಸೈನ್ ನನಗೆ ಮೆಹಂದಿ ಹಾಕು ಅಂತ ಕೇಳ್ಬಿಟ್ಟು ಹಾಕ್ಸ್ಕೊತಾ ಇದ್ದಾಳೆ. ಟೈಮ್ ಆಯಿತು ಅಂದ್ರೂ ಕೇಳ್ತಾ ಇಲ್ಲ ಅವಳು.
ಬರಾನಾ ಬಾವಾ?
ಬಂದಾರೋ ಬಂದಾರೋ ಭಾವ ಬಂದಾರೋ
ಡ್ಯಾನ್ಸ್ ಮಾಡ್ಬಿಡ್ರಿ ಮೂರ್ ಜನ ಸೇರಿ, ಬಂದರೋ ಬಂದರೋ ಬಾವ ಬಂದರೋ ಅಂತ.
ಬಾಯ್ ಮಾಡಿ.
ಬಾಯ್.
ಇವಳು ಬಾಯ್ ಮಾಡ್ತಾಳೆ ಮೇಡಮ್ಮ. ಬಾಯ್ ಬಾಯ್ ಬಾಯ್.
ಬಾಯ್.
ಚಿನ್ನಮ್ಮ ಬಾಯ್. ಚಿನ್ಕುಟಿ.
ಆ್ಯಂಡ್ ಇವಾಗ ಜಸ್ಟ್ ನಾವು ರೀಚ್ ಆದ್ವಿ. ಫಸ್ಟ್ ಇವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗಿ ಅವ್ರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಇವಾಗ ನಾವು ನಮ್ಮ ಮನೆಗೆ ಹೊರಡಬೇಕು. ನಾನು ಒಳಗಡೆ ಹೋಗಲಿಲ್ಲ, ಕಾರಲ್ಲೇ ಕೂತಿದ್ದೆ. ಯಾಕೆ ಅಂತಂದರೆ ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲು ತೊಡೆ ಮೇಲೆ. ಸೊ ಅದಕ್ಕೆ ನನ್ನ ಹಸ್ಬೆಂಡೇ ಹೋಗಿ ಸ್ವಲ್ಪ ತರಕಾರಿ ಎಲ್ಲದನ್ನು ಕೂಡ ಅವರೇ ಇಸ್ಕೊಂಡು ಬಂದರು. ಇವಾಗ ಹೊರಡಬೇಕು ನಮ್ಮ ಮನೆಗೆ. ಇನ್ನು ಇವಾಗ ನಾವು ನಮ್ಮ ಮನೆಗೆ ಬಂದ್ವಿ. ನಾವು ನಮ್ಮ ಮನೆಗೆ ಬಂದಾಗ ಆಲ್ರೆಡಿ 11 ಓ ಕ್ಲಾಕ್ ಆಗಿತ್ತು. ಬಂದ ತಕ್ಷಣ ಅವರು ಫಿಶ್ಗೆ ಫುಡ್ ಹಾಕ್ತಿದ್ದಾರೆ. ಬೆಳಗ್ಗೆ ಹಾಕಿ ಹೋಗಿದ್ದು ಅಂತ ಅಂದ್ಬಿಟ್ಟು ಇವಾಗ ಫುಡ್ ಹಾಕ್ತಾಯಿದ್ದಾರೆ ಫಿಶ್ಗೆ. ಇನ್ನು ಬಂದ ತಕ್ಷಣ ನನ್ನ ಮಕ್ಕಳು ಇಬ್ಬರೂ ಮಲ್ಕೊಂಬಿಟ್ರು. ಇನ್ನು ನಾನು ದೇವಸ್ಥಾನದಿಂದ ತಂದಿದ್ದ ಪೂಜೆ ಸಾಮಾನು ಮತ್ತು ಸ್ವಲ್ಪ ತರಕಾರಿ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಎಲ್ಲ ಎತ್ತಿಟ್ಬಿಟ್ಟು ಜೋಡಿಸಿಟ್ಬಿಟ್ಟು ಮಲ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಾಂದರೆ ಬೆಳಗ್ಗೆ ಬಂದಾಗ ಮತ್ತೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಎಲ್ಲ ಈಗಲೇ ಎತ್ತಿಟ್ಕೊಂಡು ಹಾಗೆ ಒಂದು ಗ್ಲಾಸ್ಗೆ ನಾನು ಒಂದು ಸ್ಪೂನಷ್ಟು ಮೆಂತ್ಯನ ನೆನೆಸಿ ಎತ್ತಿಡ್ತಾ ಇದ್ದೀನಿ. ಇದು ಓವರ್ ನೈಟ್ ಈ ಥರ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಆ್ಯಂಡ್ ಇವಾಗ ಆಲ್ರೆಡಿ ಟೈಮ್ 12 ಓ ಕ್ಲಾಕ್ ಆಯಿತು. ಸೊ ಇವಾಗ ಮಲ್ಕೋಬೇಕು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching. Keep supporting. Bye bye, love you.